ನಾವು ಈಗ ಊರಿಗೆ ಹೋಗ್ತಿದೀವಿ. ವಿಹುನ್ ಬರ್ತಾಳ ಬರ್ತಾಳ.
ಏ ಬಾಮ್ಮ.
Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಥರ್ಸ್ಡೇ ಹೋಗಿದ್ದು ಬ್ಯಾಂಗ್ಳೂರ್ಗೆ, ಚಿಕ್ಕಮ್ಮನ ಮನೆಯಲ್ಲೇ ಇದ್ದೆ. ಇವತ್ತು ಮಂಡೇ ಮಂಡೇ ವಾಪಸ್ ಬಂದಿದ್ದೀನಿ. ಸೊ ಅಮ್ಮ ಮತ್ತು ನನ್ನ ತಮ್ಮ ಇಬ್ಬರು ಕೂಡ ಬಂದರು ನನ್ನ ಜೊತೆಗೆ. ನನ್ನ ತಂಗಿ ಮಗಳು ಬರಬೇಕು ಅಂತ ಹಠ ಮಾಡ್ತಾಯಿದ್ಲು. ಬಂದಿದ ತಕ್ಷಣ ಅಮ್ಮ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಬ್ರೆಡ್ ರೋಸ್ಟ್ ಮಾಡ್ತಾಯಿದ್ದೀನಿ.
ಈಗ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಬಂದು ಸ್ವಲ್ಪ ಬ್ರೆಡ್ ರೋಸ್ಟ್ ಮಾಡಿ ತಿಂದ್ವಿ. ಡ್ರೆಸ್ ಚೇಂಜ್ ಮಾಡಿದೆ, ಅದು ಯಾಕೋ ಸರಿ ಹೋಗಲಿಲ್ಲ. ಮತ್ತು ಅಡುಗೆ ಮಾಡೋಣ ಅಂತ ಇಟ್ಬಿಟ್ಟಿದ್ದೀನಿ. ನನ್ನ ತಮ್ಮ ನಿದ್ದೆ ಮಾಡ್ತಾಯಿದ್ದಾನೆ. ಅಮ್ಮ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಬಿಟ್ರು ಬಂದಿದ ತಕ್ಷಣ ಕಸ ಗುಡಿಸ್ತೀನಿ ಅಂತ. ನಾನು ಹೆಂಗೂ ಧೂಳು ದುಡಿಸ್ಬೇಕಿತ್ತು. ನಾಳೆ ಮಂಗಳವಾರ, ಮತ್ತು ಮಂಗಳವಾರ, ಬುಧವಾರ, ಗುರುವಾರ ಮೂರೇ ದಿವಸ ಅಲ್ಲಮ್ಮ, ಮೂರೇ ದಿವಸ ಇರೋದು. ಅದಕ್ಕೆ ಏನು ಮಾಡ್ತೀನೋ ನೋಡಬೇಕು. ಅದಕ್ಕೆ ಧೂಳು ದುಡಿಸ್ಕೊಂಡ್ರು ಅಮ್ಮ, ಕಸ ಗುಡಿಸ್ತಾ ಇದ್ದಾರೆ. ನಾನು ಕಿಟಕಿ ಎಲ್ಲ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ ಅಂತ ಅಡುಗೆ ಮಾಡೋಕ್ಕಿಟ್ಟಿದ್ದೀನಿ. ಹೊಟ್ಟೆ ಹಸಿತಾಯಿತ್ತು ಬಂದಿದ ತಕ್ಷಣ. ಅಲ್ಲಿ ಏನಾದ್ರು ತಿನ್ಕೊಂಬರೋಣ ಅಂದ್ರೆ ಅಮ್ಮ ನನಗೆ ಯಾ ನೆನ್ನೆ ತಿಂದಿದ್ದೆಲ್ಲ ಜಾಸ್ತಿ ಆಗಿತ್ತು. ಅದಕ್ಕೆ ಅನ್ನ ಮತ್ತು ತರಕಾರಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಅನ್ನ ಆಯಿತು, ತರಕಾರಿ ಸಾಂಬಾರಿಗೆ ಇಟ್ಟಿದ್ದೀನಿ. ಸೊ ಈಗ ಅಮ್ಮ ಎಲ್ಲ ಧೂಳು ಉದುರಿಸಿ ಕ್ಲೀನ್ ಮಾಡ್ತಿದ್ದಾರೆ. ನಾನು ಕಿಟಕಿಗಳೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇನ್ನೇನು ಕೆಲಸ ಇರೋದಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಅದೊಂಥರ ಮೈಂಡ್ ಕೆಲಸ ಇದೆ ಕೆಲಸ ಇದೆ ಅಂತ ಇರುತ್ತೆ. ಕ್ಲೀನ್ ಮಾಡೋಣ ಹೇಗಾಗುತ್ತೆ ನನ್ನ ಹಬ್ಬದ ಕ್ಲೀನಿಂಗ್ ಅಂತ ಅಂದ್ಬಿಟ್ಟು.
ಬಂದಿದ ತಕ್ಷಣ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ಬ್ರೆಡ್ ರೋಸ್ಟ್ ಮಾಡಿ ತಿಂದೆ. ಯಾಕೋ ಆ ಡ್ರೆಸ್ಸು ಕಂಫರ್ಟಬಲ್ ಆಗಲಿಲ್ಲ ನನಗೆ. ಎಲ್ಲ ಡ್ರೆಸ್ಗಳು ಟೈಟ್ ಅನಿಸ್ತಾ ಇದೆ ಇವಾಗ. ಸೊ ಅದಕ್ಕೆ <laughs> ಸ್ಟಿಚ್ ಬಿಚ್ಚಬೇಕಿತ್ತು, ಯಾರು ಬಿಚ್ಚೋರು ಅಂತ ಒಂದು ಟೀ ಶರ್ಟು ಪ್ಯಾಂಟ್ ಹಾಕ್ಕೊಂಡು ಅದೇ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿದೆ. ನನ್ನ ತಮ್ಮ ಮಲಗಿದ್ದ. ಸೊ ಒಂದು ಸ್ವಲ್ಪ ಅವನು ಕೂಡ ಫುಲ್ ಟಯರ್ಡ್ ಆಗಿದ್ದ ಪಾಪ. ಬರ್ತಡೇ ಬೇರೆ ಅವನದು. ಅವ್ನ ಬರ್ಡೇ ದಿವಸ ನೈನ್ ತರ್ಟಿಗೆ ಬಿಟ್ಟಿದ್ದು ನಾವು ಗರ್ಗುಂಟೆ ಪಾಳ್ಯ. ನನ್ನ ಚಿಕ್ಕಮ್ಮ ಮನೆ ಇರೋದು ಗರ್ಗುಂಟೆ ಪಾಳ್ಯ. ಅಲ್ಲಿಂದ ಕೆ ಆರ್ ಪುರಂ ಬಂದು ಅಮ್ಮನ ಅಮ್ಮನ ಮನೆಗೆ ಹಿಂದೂ ಮತ್ತು ಅಪ್ಪನಿಬ್ಬರನ್ನೂ ಕೂಡ ಅಲ್ಲಿ ಅಮ್ಮನ ಮನೇಲಿ ಡ್ರಾಪ್ ಮಾಡಿ ನನ್ನನ್ನು ಕೋಲಾರಕ್ಕೆ ಕರ್ಕೊಂಡು ಬಂದ. ಅಮ್ಮನೂ ಕೂಡ ಬಂದರು. ನನಗೂ ಹಬ್ಬದ್ದು ಇನ್ನೇನು ತ್ರೀ ಡೇಸ್ ಅಷ್ಟೇ ಇತ್ತಲ್ಲ ಹಬ್ಬ, ಸೊ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಅಮ್ಮ ಮೊನ್ನೆನೇ ಬರ್ತೀನಿ ಕ್ಲೀನಿಂಗ್ ಮಾಡೋಣ ಅಂತ ಹೇಳಿದರು. ನನಗೇನು ಬೇಡ ಬಿಡಿ ಅಮ್ಮ, ಅಂದರೆ ಕಿಚನ್ ಡೀಪ್ ಕ್ಲೀನ್ ಮಾಡೋಣ, ಪಾತ್ರೆಗಳೆಲ್ಲ ತೊಳೆದು ಅಂತ ಹೇಳಿದರು. ನಾನೇ ಬೇಡ, ನಾನು ಪ್ರತಿ ವರ್ಷ ಸತ್ಯನಾರಾಯಣ ಪೂಜೆಗೆ ಡೀಪ್ ಕ್ಲೀನ್ ಮಾಡುವಂಥದ್ದು. ಆಗಸ್ಟಲ್ಲಿ ವರಮಹಾಲಕ್ಷ್ಮಿ ಬರುತ್ತೆ. ಇನ್ನು ನವೆಂಬರಲ್ಲಿ ನಾವು ಸತ್ಯನಾರಾಯಣ ಪೂಜೆ ಮಾಡಿಸ್ತಾ ಇದ್ವಿ, ಗೃಹ ಪ್ರವೇಶ ಆಗಿದ್ದ ತಿಂಗಳಲ್ಲಿ ಅಂತ, ನವೆಂಬರಲ್ಲಿ ಡಿಸೆಂಬರಲ್ಲಿ. ಸೊ ಅದಕ್ಕೆ ನಾನು ಕ್ಲೀನ್ ಮಾಡ್ಕೋತೀನಿ, ಫುಲ್ ಡೀಪ್ ಕ್ಲೀನ್ ಏನು ಮಾಡಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸರಿ ಹಂಗಾದರೆ ಅಂತ ಹೇಳ್ಬಿಟ್ಟು ಅಮ್ಮ ಇವತ್ತು ಬಂದರು. ಬಂದಿದ್ದ ತಕ್ಷಣವೇ ಅಮ್ಮ ಏನದು ಗೂಡೆಲ್ಲ ಉದುರಿಸ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಗೂಡು ಉದುರ್ಸೋಕೆ ಸ್ಟಾರ್ಟ್ ಮಾಡಿದ್ರು. ಗೂಡು ಉದುರಿಸಿ ಕಸ ಗುಡಿಸ್ತಾ ಇದ್ದಾರೆ. ಯಾಕೆ ಅಂದರೆ ಆಲ್ಮೋಸ್ಟ್ ಫೋರ್ ಡೇಸ್ ಆಯ್ತಲ್ಲ, ಥರ್ಸ್ಡೇ ಹೋಗಿದ್ದು ನಾನು. ಹಸ್ಬೆಂಡು ಮಗ ಇದ್ದರು, ಅಂದರೂ ಕೂಡ ಬಂದಿದ ತಕ್ಷಣ ಹೆಣ್ಮಕ್ಳಿಗೆ ಮನೇಲಿ ಕಸ ಗುಡಿಸ್ಬಿಟ್ರೆ ಒಂಥರ ಸಮಾಧಾನ ಅಲ್ಲ. ಅದಕ್ಕೆ ಅಮ್ಮ ಧೂಳು ಉದುರಿಸಿ ಕಸ ಗುಡ್ಸೋಕ್ಕೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ರು. ನಾನು ಅಡುಗೆಗೆ ಇಟ್ಬಿಟ್ಟೆ, ಒಂದು ಕಡೆ ರೈಸು ಮತ್ತು ಸಾಂಬಾರಿಗೆ ಇಟ್ಬಿಟ್ಟಿದ್ದೀನಿ. ಸೊ ಆಗುತ್ತೆ ಅಷ್ಟರಲ್ಲಿ ಊಟ ಮಾಡೋಣ ಅಂತ ಬರೋಷ್ಟರಲ್ಲಿ one thirty two o'clock ಆಗಿಬಿಟ್ಟಿತ್ತು. ತುಂಬ ಹೊಟ್ಟೆ ಹಸಿತಿತ್ತು ನನಗೆ. ಅಮ್ಮ ಆ್ಯಕ್ಚುಲಿ ಅಲ್ಲೇ ಹೋಟೆಲಲ್ಲಿ ದೋಸೆ ಏನಾದ್ರು ತಿನ್ಕೊಬರೋಣ ಅಂತ ಹೇಳಿದ್ರು. ನನಗೆ ನಿನ್ನೆ ತಾನೇ ವಿ ವಿ ಪುರಮಲ್ಲಿ ತುಂಬ ತಿಂದಿದ್ವಿ, ನಿಮಗೂ ಕೂಡ ವೀಡಿಯೋ ಶೇರ್ ಮಾಡಿದ್ದೀನಿ. ಸೊ ಅದೇ ಜಾಸ್ತಿ ಆಗಿದ್ದು, ಬೇಡ ಅಮ್ಮ ಔಟ್ಸೈಡ್ ಜಾಸ್ತಿನೇ ತಿಂದ್ಬಿಟ್ಟಿದ್ದೀನಿ ಅಂತಂದ್ಬಿಟ್ಟು ಅನ್ನ ಸಾಂಬಾರೇ ಮಾಡಿದೆ, ರಾತ್ರಿಗೂ ಸಾಂಬಾರು ಆಗುತ್ತೆ ಬಿಡು ಅಂತಂದ್ಬಿಟ್ಟು. ಆ್ಯಕ್ಚುಲಿ ಲಾಸ್ಟ್ ವೀಡಿಯೋಲಿ ಕೇಳಿದ್ರಿ ಹಿಂದೂ ಕೂಡ ಪ್ರೆಗ್ನೆಂಟಾ ಅಂತಂದ್ಬಿಟ್ಟು. ಹೌದು, ನಿನ್ನ ತಮ್ಮನ ಹೆಂಡ್ತಿಗೆ ಪ್ರೆಗ್ನೆಂಟಾ ಅಂತ. ಹೌದು, ಹಿಂದೂ ಕೂಡ ಪ್ರೆಗ್ನೆಂಟು. ಸೊ ಅವಳಿಗೆ ಟ್ರಾವೆಲ್ ಜಾಸ್ತಿ ಮಾಡಿದ್ರೆ ಆಗಲ್ಲ, ವಾಮಿಟಿಂಗ್ ಆಗುತ್ತೆ. ಸೊ ಅದಕ್ಕೆ ಅವಳನ್ನ ಅಮ್ಮನ ಮನೇಲೇ ಬಿಟ್ಟು ಅಪ್ಪನ ಕೂಡ ಬಿಟ್ಟು ನಾವು ಬಂದ್ವಿ. ಸುಮ್ಮನೆ ಯಾಕೆ ರಿಸ್ಕ್ ಅಲ್ವಾ ಅಂತಂದ್ಬಿಟ್ಟು, ಹೆಂಗೂ ಫೋರ್ ಡೇಸ್ ಎಲ್ಲ ಜೊತೆಲೇ ಇದ್ವಲ್ಲ ಅಂದ್ಬಿಟ್ಟು ನಾನಿಲ್ಲಿ ಒಂದೊಂದೇ ರೂಮ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಫಸ್ಟು ನಮ್ಮ ರೂಮ್ನ ಸ್ಟಾರ್ಟ್ ಮಾಡಿದೆ. ಒಂದು ಸ್ವಲ್ಪ ನೀರಿಗೆ ಸ್ವಲ್ಪ ಶಾಂಪೂನ ಹಾಕ್ಕೊಂಬಿಟ್ಟು ಒಂದು ಮೈಕ್ರೋ ಫೈಬರ್ ಕ್ಲಾತ್ನ ತೊಗೊಂಡಿದ್ದೀನಿ. ನೀಟಾಗಿ ಕಿಟಕಿಗಳೆಲ್ಲ ಒರೆಸ್ಕೊಂಡು, ಅಂದರೆ ಗ್ಲಾಸಸ್ ಏನು ಒರೆಸಿಲ್ಲ, ಫುಲ್ ಕಿಟಕಿಗಳೆಲ್ಲ ಒರೆಸಿ ಆಮೇಲೆ ಕಬೋರ್ಡ್ಗಳನ್ನು ನೀಟಾಗಿ ಒರೆಸ್ಕೊಂಡಿದ್ದೀನಿ. ಮೇಲೆ ಕಬೋರ್ಡ್ಸ್ ಎಲ್ಲ ಅನ್ಸಿಲ್ಲ, ಸೊ ಅದನ್ನೆಲ್ಲ ಹಸ್ಬೆಂಡ್ ಬಂದಮೇಲೆ ಹೇಳೋಣ ಒರೆಸ್ಕೊಡ್ತಾರೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಗ್ಲಾಸಸ್ ಎಲ್ಲ ಆಮೇಲೆ ಒರೆಸೋಣ, ಲಾಸ್ಟೆಲ್ಲ ಸೈಡ್ಗೆಲ್ಲ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಕ್ಲೀನ್ ಒಂದೊಂದೇ ರೂಮ್ಗೆ ಅಂದರೆ ನೀರನ್ನ ಚೇಂಜ್ ಮಾಡಿಕೊಂಡು ಪ್ರತಿ ರೂಮ್ನ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಬಂದ್ಬಿಟ್ರೆ ತಲೆನೋವಿರಲ್ಲ. ಒಂದು ರೂಮ್ಗೆ ಹೋದರೆ ಅದು ರೂಮ್ ಪೂರ್ತಿಯಾಗಿ ಕ್ಲೀನ್ ಆಗಬೇಕು. <laughs> ವಿಂಡೋಸ್ ಇರ್ಬೋದು, ಕಬೋರ್ಡ್ಸ್ ಇರ್ಬೋದು, ಈ ಒಂದು ಕಬೋರ್ಡ್ಸ್ ಮಾಡಿಸಿ ಏನು ಮನೆ ಎಷ್ಟು ಚೆನ್ನಾಗಿ ಕಟ್ಸಿದೀವಿ ಅಷ್ಟು ಮೇಂಟೆನೆನ್ಸ್ ಇದ್ದೇ ಇರುತ್ತೆ, ಕ್ಲೀನಿಂಗ್ ಕೆಲಸಗಳು ಇದ್ದೇ ಇರುತ್ತೆ. ಹಬ್ಬ ಅಂದಮೇಲೆ ಕ್ಲೀನ್ ಮಾಡದೆ ಪೂಜೆ ಮಾಡೋಕ್ಕೂ ಎಲ್ಲಿ ಯಾವುದೇ ಹೆಣ್ಮಕ್ಳಿಗಾದ್ರೂ ಸಮಾಧಾನ ಆಗಲ್ಲ. ಸೊ ಕ್ಲೀನಿಂಗ್ ಆಗಲೇಬೇಕಲ್ವ, ಅದಕ್ಕೋಸ್ಕರ ಮಾಡ್ಕೋತಾ ಇದ್ದೀನಿ. ಅಮ್ಮ ಕೂಡ ಬಂದಿದ್ರಲ್ಲ, ಅಮ್ಮಂಗೆ ಏನು ಹೇಳ್ತೀವಿ, ಕ್ಲೀನಿಂಗು ಈ ಕೆಲಸಗಳು ಮಾಡೋದಂದರೆ ತುಂಬ ಎನರ್ಜಿ ಜಾಸ್ತಿ ಅಂತ ಹೇಳ್ಬೋದು. ನಾನು ಅದೇ ಹೇಳ್ತಾ ಇದ್ದೀನಿ, ಎಲ್ಲಿದೆ ಅಮ್ಮ ನಿಂಗೆ ಎಷ್ಟು ಎನರ್ಜಿ, ಇಷ್ಟು ಕೆಲಸ ಮಾಡ್ತೀಯಾ ಅಂತ ಹೇಳ್ತಾ ಇರ್ತೀನಿ. ಬಟ್ ಅಮ್ಮ ಯಾವಾಗಲೂ ಅಷ್ಟೇ, ನಾನು ಏನಾದರೂ ಕ್ಲೀನ್ ಮಾಡಬೇಕಂದ್ರೆ ನಾನು ಬರ್ತೀನಿ, ನೀನು ಮಾಡಬೇಡ ಇರು ಅಂತ ಹೇಳ್ತಿರ್ತಾರೆ. ಸೊ ಹಾಗೆ ಅಮ್ಮಂದರೆ ಹಾಗೆ ಅಲ್ವಾ, ಅಮ್ಮನ ಪ್ರೀತಿ ಮುಂದೆ ಯಾವ ಪ್ರೀತಿನೂ ಇಲ್ಲ ಅಂತ ಹೇಳೋದು ಅದಕ್ಕೇ. ಮಕ್ಕಳಿಗೆ ಯಾವುದೇ ಕಷ್ಟ ಆಗಬಾರ್ದು ಅಂತ ನೋಡ್ತಾರೆ ಹಾಗೆ. ಸೊ ನಾನು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಬರ್ತಾ ಇದ್ದೆ. ಮತ್ತು ಎರಡು ರೂಮ್, ನನ್ನ ರೂಮು ಮತ್ತು ನನ್ನ ಮಗನ ರೂಮ್ ಎರಡು ಆಯಿತು. ತ್ರೀ ಬಿ ಎಚ್ ಕೆ ನಮ್ಮದು, ತ್ರೀ ಬೆಡ್ರೂಮ್ಸ್ ಇದೆ. Three B H K full ಇಡೀ ಮನೆ ಕ್ಲೀನ್ ಮಾಡಬೇಕಂದ್ರೆ at least two to three two days ಆದರೂ ಬೇಕೇ ಬೇಕು. ಕಂಟಿನ್ಯೂಸ್ ಆಗಿ ಮಾಡ್ತೀವಿ ಅಂದರೆ ಓಕೆ, ನನ್ನ ಕೈಯಲ್ಲಿ ಅಷ್ಟು ಇವಾಗ ಸದ್ಯಕ್ಕೆ ಪ್ರೆಗ್ನೆನ್ಸಿ ಇರೋದ್ರಿಂದ ಆ್ಯಕ್ಚುಲಿ ಯಾರನ್ನಾದರೂ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಕಿಚನೆಲ್ಲ ಡೀಪ್ ಕ್ಲೀನಿಂಗ್ ಏನೂ ಮಾಡ್ತಿರ್ಲಿಲ್ವಲ್ಲ, ಸೊ ಅಮ್ಮ ನಾನೇ ಬರ್ತೀನಿ ಬಿಡು ಮಾಡ್ಕೊಡ್ತೀನಿ ಅಂತ ಹೇಳಿದರು. ನನಗೆ ನೀಟಾಗಿ ಮಾಡಬೇಕು, ಮಾಡಿದ್ರೆ ಹಂಗೆ ಹಿಂಗೆ ಮಾಡಿದ್ರೆ ನಂಗೆ ಸೆಟ್ ಆಗೋದಿಲ್ಲ. ಅದಕ್ಕೆ ಸುಮ್ಮನೆ ಯಾಕೆ ನನಗೆ ಸೆಟ್ ಆಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಅಮ್ಮ ನಮ್ಮದು ಕ್ರಾಕ್ರಿ ಯೂನಿಟ್ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದರು. ಸೊ ಅಮ್ಮನಿಗೆ ಅಂದಿಸ್ದೇ ಇರೋದೆಲ್ಲ ಮೇಲೆ ಹತ್ತಿ ನಾನು ಒರೆಸ್ಕೊಡ್ತಾ ಇದ್ದೆ. ಹಾಗೆ ಒಂದು ಕಡೆ ಸಾಂಬಾರ್ಗೂ ಕೂಡ ಒಗ್ಗರಣೆ ಹಾಕೋತಾ ಇದ್ದೆ. ಅಮ್ಮ ಬೈತಾಯಿದ್ರು, ಚೇರ್ ಹತ್ಬೇಡ ಸುಮ್ಮನಿರು ನಾನು ಒರೆಸ್ಕೊಡ್ತೀನಿ, ಇಲ್ಲ ಅಭಿಗೆ ಹೇಳೋಣ ಮಂಜು ಬಂದಾಗ ಹೇಳು ಅಂತ. ಏನಾಗಲ್ಲ ಬಿಡಿ ಅಮ್ಮ ಅಂದ್ಬಿಟ್ಟು ನಾನೇ ಹತ್ತಿದ್ದೆ, ಬೈತಾನೆ ಇದ್ರು ಅಮ್ಮ. ಹಾಗೆ ದೇವ್ರ ಮನೆ ಕೂಡ ನೀಟಾಗಿ ಒರೆಸ್ಕೋತಾ ಇದ್ದೀನಿ. ಹಾಂ, ದೇವ್ರ ಮನೆ ಒರ್ಸೋಕ್ಕೆ ಬೇರೆ ಬಟ್ಟೆನ ತೊಗೊಂಡು ಒರೆಸ್ತಾ ಇದ್ದೀನಿ ಇಲ್ಲಿ. ದೇವ್ರ ಮನೆನ ಅದೇ ಬಟ್ಟೆಲಿ ಒರೆಸ್ಬಾರ್ದಲ್ವ, ಅದಕ್ಕೆ ನಮ್ಮದು ನೀಟಾಗಿ ಒಂದು ತೇವ ಬಟ್ಟೆ ಇಲ್ಲ ಕಾಲಿನ ಹಾಕಿ ಒರೆಸಿದ್ರೆ ಆಗ್ಬಿಡುತ್ತೆ ವುಡ್ ವರ್ಕೆಲ್ಲ, ಯಾಕಂದರೆ ಎಲ್ಲ ಫುಲ್ ಪಾಲಿಷ್ ಆಗಿರೋದು ಇದು. ಸೊ ನೀಟಾಗಿ ಬಂದ್ಬಿಡುತ್ತೆ, ಬೇರೆ ಏನಿರಲ್ಲ. ಬಟ್ ಆ ಲೋಟಾಸಲ್ಲೆಲ್ಲ ಸ್ವಲ್ಪ ಡಸ್ಟ್ ಆಗಿರುತ್ತೆ ಅಂದ್ಬಿಟ್ಟು ಒರೆಸ್ಕೊಡ್ತಿರ್ತೀನಿ. ಬಟ್ ಹಸ್ಬೆಂಡು ಪ್ರತಿ ವಾರಕ್ಕೆ ಒಂದು ಸತಿ ಇಲ್ಲ ಫಿಫ್ಟೀನ್ ಇಯರ್ಸ್ ಒಂದು ಸತಿ ಒರೆಸ್ತಾನೆ ಇರ್ತಾರೆ. ಹೆಣ್ಮಕ್ಳಿಗೆ ಹಬ್ಬ ಅಂದಮೇಲೆ ಕ್ಲೀನ್ ಮಾಡಿಲ್ಲ ಅಂದರೆ ಸಮಾಧಾನನೇ ಆಗಲ್ವಲ್ಲ. ಹಾಗೆ ನಿಜ ಎಷ್ಟು ಕೆಲಸ ಮಾಡಿದ್ವಿ ಅಂದರೆ ಒಂದು ಒಂದೂವರೆಗೆ ಸ್ಟಾರ್ಟ್ ಮಾಡಿದ್ದು. ಅಮ್ಮ ಅವರು five o'clock five thirty six ಆಗಿತ್ತು ಅಮ್ಮ ಅವ್ರು ಹೋಗೋಷ್ಟರಲ್ಲಿ. ಸೊ ಅಷ್ಟರಲ್ಲಿ ಎಷ್ಟು ಕ್ಲೀನ್ ಆಯಿತು ಗೊತ್ತಾ, ಒಬ್ಬಳೇ ಮಾಡಿದರೆ ಎಷ್ಟು ದಿನ ಮಾಡಬೇಕಿತ್ತಲ್ಲ ಅಂತ ಅನಿಸ್ತು ನನಗೆ. ಅಮ್ಮ ಆ್ಯಕ್ಚುಲಿ ಇದ್ಬಿಟ್ಟು ಹೋಗು ಅಂತ ಹೇಳಿದೆ, ಅಮ್ಮ ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ತಮ್ಮಂದು ಬರ್ತಡೇ ಇವತ್ತು. ಸೊ ಅಲ್ಲಿ ಅವ್ರ ಲೇಔಟಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿಸಿ ಕೇಕೆಲ್ಲ ಕಟ್ ಮಾಡಿಸ್ತಾರೆ. ಸೊ ಅದಕ್ಕೆ ಅಮ್ಮ ಇಲ್ಲ ಅಂದರೆ ಹೇಗೆ ಚೆನ್ನಾಗಿರಲ್ವಲ್ಲ, ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಹಾಗೆ ಒಬ್ಬನ್ನೇ ಕಳಿಸಲ್ಲ ಅಮ್ಮ, ಬರ್ತಡೇ ದಿವಸ ಒಬ್ಬನೇ ಯಾಕೆ ಕಳಿಸ್ಬೇಕು, ಬೇಡ ಸುಮ್ಮನಿರು, ನಾನು ನಾಳೆ ಬರ್ತೀನಿ ಅಂತ ಹೇಳಿದ್ರು. ನಾನು ಅದೇ ಹೇಳ್ತಾ ಇದ್ದೆ, ನೀನು ನಾಳೆ ಏನು ಬರಬೇಡ, ನಾಳಿದ್ದು ಬಾ, ಸುಮ್ಮನೆ ಇವತ್ತು ಹೋಗೋದು ಮತ್ತು ನಾಳೆ ಬರೋದು ಅಂತ ಹೇಳ್ತಾ ಇದ್ದೆ. ನೀನು ಬೇರೆ ಏನು ಕ್ಲೀನ್ ಮಾಡಬೇಡ, ನಾನು ಬಂದು ಮಾಡ್ತೀನಿ, ಇಬ್ಬರು ಸೇರಿ ಮಾಡೋಣ ಅಂತ ಹೇಳ್ತಾ ಇದ್ರಮ್ಮ. ಸರಿ ಆಯಿತು ಅಂತ ಹೇಳ್ತಾ ಇದ್ದೆ. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ಕೂಡ ಆಗಿತ್ತಲ್ಲ, ನನ್ನ ತಮ್ಮನ ಕೂಡ ಎಬ್ಬಿಸಿ ಊಟ ಮಾಡಿ ಮತ್ತೆ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಷ್ಟು ಮನೆ ಎಷ್ಟು ದೊಡ್ಡದಾಗಿ ಕಟ್ತೀವೋ ಅಷ್ಟು ಕೆಲಸ ಇರುತ್ತೆ, ಇಲ್ಲದೆ ಏನೋ ಇರಲ್ಲ. ಬಟ್ ಅಮ್ಮ ಎಲ್ಲರೂ ಹೇಳ್ತಾ ಇರೋದು ಕೆಲಸ ಒಬ್ರು ಯಾರನ್ನಾದ್ರೂ ವರ್ಕರ್ಗೆ ಇಟ್ಕೊ ಈ ಟೈಮಲ್ಲಿ, ಸುಮ್ಮನೆ ಯಾಕೆ ರಿಸ್ಕ್ ತಗೋತೀಯಾ ಅಂತ. ಬಟ್ ನೋಡೋಣ, ನನಗೆ ಭಯ ಇದೆ ಇವಾಗ ಈ ಕಾಲದಲ್ಲಿ ನೋಡ್ತಾ ಇದ್ರೆ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಏನೂ ಅರ್ಥ ಆಗ್ತಾಯಿಲ್ಲ. ಒಂದೊಂದು ವಿಷಯಗಳನ್ನು ತುಂಬ ಅಂದರೆ ತುಂಬ ಡೇಂಜರ್ ಆಗಿದೆ. ಸೊ ಗೊತ್ತಿರೋರನ್ನ ಇಟ್ಕೋಬೇಕು, ಗೊತ್ತಿಲ್ಲದೆ ಇರೋರನ್ನ ಇಟ್ಕೊಂಡು ಒಬ್ಬಳೇ ಇರ್ತೀನಿ ನಾನು, ತುಂಬ ಭಯ ನನಗೆ ಅದೆಲ್ಲ. ಸುಮ್ಮನೆ ಯಾಕೆ ರಿಸ್ಕು ಬೇಡ. ಹಸ್ಬೆಂಡ್ಗಂತೂ ಸಿಕ್ಕಾಪಟ್ಟೆ ಭಯ ಅದೆಲ್ಲ. ಸೊ ಯಾರಾದರೂ ಪರಿಚಯ ಇರೋರನ್ನ ಇಟ್ಕೋ, ಬೇರೆಯವ್ರನ್ನೆಲ್ಲ ಇಟ್ಕೋಬೇಡ ಅಂತ ಹೇಳ್ತಾ ಇರ್ತಾರೆ. ಹಾಗೆ ನಾನು ಅದಕ್ಕೆ ಸುಮ್ಮನೆ ಒಬ್ಬಳೇ ಇರ್ತೀನಿ ಇಲ್ಲಿ, ಯಾಕೆ ಯಾರ ಯಾರು ಇವಾಗ ಯಾರನ್ನೂ ನೀವು ನೀವೇ ನೋಡ್ತಿದ್ದೀರಾ ಸಿಚುವೇಶನ್ಸ್ ಹೇಗಿದೆ ಅಂತ. ಮೊನ್ನೆ ಕೋಲ್ಕತ್ತಾದ ಒಂದು ಸ್ಟೋರಿ ನೋಡಿರ್ಬೋದು ನೀವು. ಅದಂತೂ ಸೀರಿಯಸ್ಲಿ ಭಯ ಅಂತ ಅನಿಸುತ್ತೆ. ಹೆಣ್ಮಕ್ಳು ಆರಾಮಾಗಿ ಓಡಾಡೋಂಗೆ ಇಲ್ವಾ, ಪ್ರಪಂಚ ಎಷ್ಟು ಹಾಳಾಗ್ಬಿಟ್ಟಿದೆ ಅಲ್ವಾ ಅಂತ ಅನಿಸುತ್ತೆ. ಅದು ಒಂದು ಡಾಕ್ಟರ್ಗೆ ಆ ಥರ ಒಂದು ಚಿತ್ರಹಿಂಸೆ ಕೊಟ್ಟು ಒಂದು ಹೆಣ್ಣನ್ನ, ಅವ್ರಿಗೂ ಒಂದು ತಾಯಿ, ತಂಗಿ, ತಾ ಅಕ್ಕ, ಮಗಳು ಯಾರೂ ಇರಲ್ವಾ, ಯಾರನ್ನೂ ನೋಡೇ ಇರಲ್ವಾ ಇವರು, ಎಷ್ಟು ಕ್ರೂರವಾಗಿ ಹೆಣ್ಮಕ್ಳನ್ನ ನೋಡಬೇಕಾ ಅಂತ ಅನಿಸುತ್ತೆ. ಸೀರಿಯಸ್ಲಿ ಭಯ ಅನಿಸ್ಬಿಟ್ಟಿದೆ ನನಗೆ. ಯಾರನ್ನು ನಂಬಬೇಕಪ್ಪ, ಯಾರನ್ನು ಬಿಡಬೇಕಪ್ಪ ಈ ಕಾಲದಲ್ಲಿ ಅನ್ನೋ ಥರ ಅನಿಸುತ್ತೆ. ನಾನು ಯಾವುದಕ್ಕೂ ಒಂಥರ ಏನೋ ಒಂಥರ ಇನ್ನೂ ಭಯ ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗೆ. ನನಗೆ ಯಾರೂ ವರ್ಕರ್ಸ್ ಬೇಡ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತೀನಿ. ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ, ನೀವೇ ನನಗೆ ಹೆಲ್ಪ್ ಮಾಡಿ ಅಂತ. ಅವ್ರು ತುಂಬ ಹೆಲ್ಪ್ ಮಾಡ್ತಾರಲ್ಲ, ಸೊ ಹಂಗಾಗಿ ನನಗೇನೂ ಅನಿಸಲ್ಲ. ಇಲ್ಲಿ ಈ ಬುದ್ಧ ಏನು ಇಡ್ತೀವಲ್ಲ ಅಷ್ಟನ್ನೂ ಅಷ್ಟೇ ನೀಟಾಗಿ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದೆ. ಇದು ಗ್ರೀನ್ ಮಾ ಮ್ಯಾಟೆಲ್ಲ ವಾಶ್ ಮಾಡೋಣ ಅಂದ್ಕೊಂಡೆ. ಅಮ್ಮ ಏನಾಗಿದೆ ಅಲ್ಲಿ, ಏನು ಇಟ್ಟಿರ್ತೀಯ ನೀನು, ಎಂಜಲೇನು ಏನು ಇಡ್ತೀಯಲ್ಲ, ಏನು ಇಡಲ್ವಲ್ಲ, ಏನಕ್ಕೆ ವಾಶ್ ಮಾಡ್ತೀಯ, ಡಸ್ಟಿಂಗ್ ಮಾಡಿಬಿಟ್ಟು ಹಾಗೆ ಇಡು ಅಂತ ಹೇಳ್ತಿದ್ರು. ಹಾಗೆ ಇದು ಗಿಡಗಳೇನಿತ್ತಲ್ಲ, ಇದಕ್ಕೆ ಪಾರ್ಟ್ಸ್ ಆರ್ಡ್ರ್ ಮಾಡಿದೆ, ವೈಟ್ ಪಾರ್ಟ್ಸ್ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅದು ಸೇಮ್ ಗಿಡಗಳನ್ನ ತಂದು ಇಡಬೇಕು ಅನ್ಕೋತೀನಿ, ನನಗೆ ಟೈಮೇ ಆಗ್ತಿಲ್ಲ. ಸೊ ಹಂಗೆ ಈ ಕಡೆ ಇಲ್ಲಿ ಹಾಲಲ್ಲಿರುವಂಥ ವಿಂಡೋಸು ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ ನಮ್ಮ ಮನೆಗಂತೂ. ಮೇಯ್ನ್ ರೋಡಲ್ಲಿರೋದ್ರಿಂದ ನಮ್ಮ ಮನೆ ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ. ಹೈವೇ ಅಲ್ವಾ, ಪಕ್ಕದಲ್ಲೇ ಹೈವೇ, ಪಕ್ಕದಲ್ಲೇ ರೋಡು, ಕಾರ್ನರ್ ಸೈಡ್ ಬೇರೆ ನಮ್ಮದು, ಸಿಕ್ಕಾಪಟ್ಟೆ ಡಸ್ಟ್ ಬರುತ್ತೆ. ಈ ಸೋಫಾ ಎಲ್ಲ ಎಳೆದು ಎಲ್ಲ ಗುಡಿಸಿ ತುಂಬ ದಿನಗಳೇ ಆಗ್ಬಿಟ್ಟಿತ್ತು ನನಗೆ. ನಾನು ಈಗ ಪ್ರೆಗ್ನೆನ್ಸಿ ಆದಾಗಿಂದ ನಿಜ ಅದನ್ನೆಲ್ಲ ಎಳಿಯೋಕ್ಕೆಲ್ಲ ಆಗಲ್ವಲ್ಲ, ಹಸ್ಬೆಂಡ್ ಇದ್ದಾಗ ಎಳಿಸ್ಕೊಂಡು ಗುಡಿಸಿ ಒರೆಸ್ತೀನಿ ಅಷ್ಟೇ. ಬೇರೆ ಟೈಮಲ್ಲಿ ನಾನು ಗುಡಿಸಿ ಒರ್ಸೋಕ್ಕೂ ಹೋಗಲ್ಲ. ವಿಂಡೋಸ್ ಆ ವಿಂಡೋ ಅಂತೂ ತುಂಬಾ ಡಸ್ಟ್ ಆಗಿತ್ತು. ಹಾಗೆ ಅದಕ್ಕೆ ತಮ್ಮನ ಕೈಲೆಲ್ಲ ಗುಡಿಸಿಸ್ಕೊಂಡು ಅಮ್ಮ ಎಲ್ಲ ಒರೆಸ್ತಾ ಇದ್ದಾರೆ.
ಹೀಗೆ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ನನ್ನ ತಮ್ಮ ಪಾಪ ಫ್ಯಾನ್ಸು, ಈ ಝೂಮರ್ ಲೈಟು ಇದೆಲ್ಲ ಕೂಡ ಒರೆಸ್ಕೊಟ್ಟ. ಹೀಗೆ ಅವನು ಮಲಗಿದ್ದ, ಎಬ್ಬಿಸ್ದೆ ನಾನೇ ಊಟ ಮಾಡು ಅಂತ. ಊಟ ಮಾಡಿಬಿಟ್ಟು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿರುವಂಥದ್ದು ಇದು. ಹೀಗೆ ಏನದು ಅಮ್ಮ ಇಲ್ಲ ಅಂದರೆ ಅದು ಏನು ಮಾಡಬೇಕಾಗಿತ್ತು ನಂಗೆ ನಿಜ ಅರ್ಥನೇ ಆಗಿಲ್ಲ. ಫುಲ್ಲು ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿಬಿಡ್ತು ನನಗೆ. ಅವತ್ತೇನು ಗೊತ್ತಾಗಲಿಲ್ಲ. ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ಕ್ಲೀನ್ ಮಾಡಿರೋವಂಥದ್ದು ನಾನು ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಬರುವಾಗ. ನಾನು ಅದೇ ಅಮ್ಮಂಗೆ ಹೇಳ್ತಾ ಇದ್ದೆ, ನೀನಿಲ್ಲ ಅಂದರೆ ಏನು ಮಾಡ್ತಿದ್ದೆ ಗೊತ್ತಿಲ್ಲ ಮಮ್ಮಿ, ನೀನು ಇಷ್ಟೊಂದು ಕಷ್ಟ ಆಗುತ್ತೆ ಅಂದ್ಕೊಂಡಿರಲಿಲ್ಲ. ಬೇರೆ ಟೈಮಲ್ಲೆಲ್ಲ ಈಸಿಯಾಗಿ ಮಾಡ್ಕೊಬಿಡ್ತಿದ್ದೆ ನಾನು. ಒಂದೇ ದಿವಸ ಯಾವುದೇ ಕೆಲಸನೂ ಮಾಡಲ್ಲ, ಎಲ್ಲನೂ ಸ್ವಲ್ಪ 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 ದಿವಸ ನಾನು ಹಂಗೆ ಶಾಪ್ಗೂ ಹೋಗ್ತಾ, ಮನೆಯೂ ಕ್ಲೀನ್ ಮಾಡ್ಕೊತಾ, ಎಲ್ಲದನ್ನೂ ಮ್ಯಾನೇಜ್ ಮಾಡ್ತಾಯಿದ್ದೆ. ಈ ಪ್ರೆಗ್ನೆನ್ಸಿ ಇರೋದ್ರಿಂದ ನನಗೆ ಯಾವತ್ತೂ ಕೂಡ ಬ್ಯಾಕ್ ಪೇಯ್ನ್ ಬಂದೇ ಇರಲಿಲ್ಲ. ಬಟ್ ಕಿಚನ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಬ್ಯಾಕ್ ಪೇಯ್ನ್ ಅಂತ ಬಂದಿದ್ದು. ನಾನು ಅದನ್ನೇ ಹೇಳ್ತಿದ್ದೆ ಹಸ್ಬೆಂಡ್ ಹತ್ರ ಎಲ್ಲ, ಪ್ರೆಗ್ನೆನ್ಸಿಯಲ್ಲಿ ಎಲ್ಲರೂ ಬ್ಯಾಕ್ ಪೇಯ್ನ್ ಬರುತ್ತೆ ಅಂತಾರೆ, ನಂಗೆ ಒಂದು ದಿವಸನೂ ಬರಲೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಬಟ್ ಈ ತ್ರೀ ಡೇಸ್ ಏನಿತ್ತಲ್ಲ, ಹೆವಿ ಕೆಲಸ ಆಯ್ತಲ್ಲ, ತ್ರೀ ಡೇಸ್ ಒಂದು ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನ್ ಬಂತು ನನಗೆ. ಅವಾಗ ಅನಿಸ್ತು, ಅಯ್ಯೋ ಎಷ್ಟೊಂದು ಕೆಲಸ ಮಾಡಿಬಿಟ್ಟಿದ್ದೀನ, ಅಷ್ಟೊಂದು ಪೇಯ್ನ್ ಆಗ್ತಿದೆಯಾ ಅಂತ. ಬಟ್ ಅಮ್ಮನೇ ಇಲ್ಲ ಅಂದಿದ್ರೆ ಇನ್ನೂ ಅದು ಎಷ್ಟು ಪೇಯ್ನ್ ಬರ್ತಿತ್ತೋ ಏನೋ ನನಗಂತೂ. ನಾನು ಅದೇ ಅಮ್ಮಂಗೆ ಹೇಳ್ತಿದ್ದೆ, ನೀನಿಲ್ಲ ಅಂದರೆ ಏನು ಮಾಡ್ತಿದ್ದೆ ಅಮ್ಮ ನಾನು, ನನಗೆ ಇಷ್ಟೊಂದು ಕೆಲಸ ಇರುತ್ತೆ ನಮ್ಮ ಮನೇಲಿ ಅಂತ ಈ ಸತಿನೇ ಅನಿಸ್ತಿರೋದು ಅಂತ ಹೇಳ್ತಿದ್ದೆ. ಇದು ಇನ್ನೊಂದು ರೂಮು. ಈ ರೂಮಲ್ಲಿ ನಾವು ಜಾಸ್ತಿ ಏನು ಯೂಸ್ ಮಾಡಲ್ಲ. ಈ ರೂಮಲ್ಲಿ ತುಂಬ ನನ್ನ ಮಗನ ಕ್ರಿಕೆಟ್ ಕಿಟ್ ಇರ್ಬೋದು, ಅವನ ಟಾಯ್ಸ್ ಇರ್ಬೋದು, ಅಥವಾ ಎಕ್ಸ್ಟ್ರಾ ಐಟಮ್ಸ್ ಏನೇನಿರುತ್ತೆ ನಮ್ಮ ಮನೇಲಿ, ಈ ಅದೇ ಹಬ್ಬದ ಐಟಮ್ಸ್ ಎಲ್ಲ ಈ ಕಬೋರ್ಡಲ್ಲಿ ಇಟ್ಟಿರ್ತೀನಿ. ಮತ್ತು ಎಕ್ಸ್ಟ್ರಾ ಹಾಸಿಗೆಗಳಿರ್ಬೋದು, ಬೆಡ್ಶೀಟ್ಗಳಿರ್ಬೋದು, ಇದನ್ನೆಲ್ಲದನ್ನು ಕೂಡ ಈ ರೂಮಲ್ಲಿ ಇಟ್ಟಿರ್ತೀನಿ. ಒಂದು ಸ್ವಲ್ಪ ಮೆಸ್ಸಿಯಾಗಿರುತ್ತೆ ಯಾವಾಗೂ ರೂಮ್ ಅಂತ ಹೇಳ್ಬೋದು. ಆಚೆ ಹೊಟ್ಟೆ ಒಣಗಾಕಿರ್ತೀನಿ. ಅಕಸ್ಮಾತ್ ಅದು ಮಳೆ ಬರ್ತಾಯಿದೆ ಒಣಗಿಲ್ಲ ಅಂದರೆ ತಂದು ಇಲ್ಲಿ ಬೆಡ್ ಮೇಲೆ ಅಥವಾ ಬಾಗಿಲ ಮೇಲೆ ಕಿಟಕಿ ಹತ್ರ, ಇಲ್ಲಿ ಯೂಸ್ ಮಾಡಲ್ವಲ್ಲ, ಇನ್ನು ಗಾಳಿ ಆಡಬೇಕು, ಕಿಟಕಿ ತೆಗೆದ್ರೆ ಗಾಳಿ ಆಡುತ್ತಿಲ್ಲಿ, ನಮಗೂ ಕೂಡ ಡಿಸ್ಟರ್ಬೆನ್ಸ್ ಇರಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕ್ಬಿಡ್ತೀನಿ. ಪ್ರೆಗ್ನೆನ್ಸಿಯಲ್ಲಿ ಈ ಮನೆ ಕ್ಲೀನ್ ಮಾಡೋದು, ಹಬ್ಬ ಮಾಡೋದು ಇದೆಲ್ಲ ಸ್ವಲ್ಪ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಸೊ ನಾನೆಲ್ಲ ಕ್ಲೀನ್ ಮಾಡ್ತಾ ಇದ್ದಷ್ಟು ನೋಡಿ ನನ್ನ ಮಗ ಕೂಡ ಬಂದ. ಫೋರ್ ತರ್ಟಿ ಆಯಿತು ಟೈಮೆಲ್ಲ. ಸೊ ಅವನು ಕೂಡ ಬಂದ, ನನ್ನ ತಮ್ಮನ ಹತ್ರ ಎಲ್ಲ ಮಾತಾಡಿಕೊಂಡು ಅವನು ಕೂಡ ಊಟ ಎಲ್ಲ ಮಾಡಿ, ನಾನೇ ಟ್ಯೂಷನಿಗೆ ಬಿಡ್ತೀನಿ ನೀನು ಮಾಡ್ಕೊ ಅಂತ ಹೇಳ್ದ ಅವನು. ಸೊ ಅವನು ಕೂಡ ನೋಡು, ಅವನ ಕೈಲೂ ಕೂಡ ಅಮ್ಮ ಅವನು ಬಿಡಲಿಲ್ಲ, ಅವನ ಕೈಲಿ ಫ್ಯಾನ್ಗಳು ಝೂಮರ್ ಇದೆಲ್ಲ ಕ್ಲೀನ್ ಮಾಡಿಸಿದ್ರು. ಎಲ್ಲರೂ ಮಾಡಿದ್ದೀವಿ ಸೇರ್ಕೊಂಡು ಈ ಸತಿ clean. Husband actually kitchen cleaning start ಮಾಡಿದ್ನಲ್ಲ next day, ಅವತ್ತು ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು, ಮಗ ಕೂಡ ಹೆಲ್ಪ್ ಮಾಡ್ದ. ನಿಜ ಅದು ಎಷ್ಟು ಬೇಗ ಬೇಗ ಕೆಲಸ ಮುಗೀತು ಈ ಸತಿ ಅಂತಲೇ ಗೊತ್ತಾಗಿಲ್ಲ. ಟೂ ಡೇಸ್ ತ್ರೀ ಡೇಸಲ್ಲಿ ಆಲ್ಮೋಸ್ಟ್ ಎಲ್ಲ ಕೆಲಸಗಳನ್ನ ಮುಗಿಸಿದ್ವಿ ಅಂತ ಹೇಳ್ಬೋದು. ನೋಡ್ಬೋದು ಇಲ್ಲಿ ಕಿಚನ್ ಕ್ಲೀನ್, ಇದು ನೆಕ್ಸ್ಟ್ ಡೇ ವ್ಲಾಗು. ಅವತ್ತು ಫೈವ್ ಓ ಕ್ಲಾಕ್ಗೆ ಅಮ್ಮ ಅವರೆಲ್ಲ ಅಮ್ಮ ಹೊರಟ್ರು. ಫೈವ್ ತರ್ಟಿ ಸಿಕ್ಸ್ ಆಗಿತ್ತು ಅನಿಸುತ್ತೆ, ಅಮ್ಮ ಅವರೆಲ್ಲ ಹೊರಟ್ರು. ಇದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಆಗ್ತಿರೋ.
ನೆಕ್ಸ್ಟ್ ಡೇ ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಂಗಳವಾರ ಇವತ್ತು. ಸೊ ಒಂಚೂರು ಕಿಚನಲ್ಲಿ ಇದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಆ್ಯಕ್ಚುಲಿ ಏನು ಮಾಡೋದು ಬೇಡ ಅಂತ ಅಮ್ಮ ಮೊನ್ನೆನೇ ಬರ್ತೀನಿ ಅಂತ ಹೇಳಿದರು ಕ್ಲೀನ್ ಮಾಡೋಕ್ಕೆ. ನಾನೇ ಬೇಡ ಏನಕ್ಕೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವಾಗೂ ಅಷ್ಟೇ ಮೇಲೆ ಕಬೋರ್ಡ್ಸ್ ಅದನ್ನೇ ಒರೆಸ್ಕೊಂಡು ಪಾತ್ರೆ ಎಲ್ಲ ಇದಕ್ಕೆ ತೊಳಿತಾ ಇದೆ. ಸತ್ಯನಾರಾಯಣ ಪೂಜೆ ಮಾಡ್ತಿದ್ವಲ್ಲ ನವೆಂಬರಲ್ಲಿ, ಇನ್ನೇನು ಟೂ ಮಂತ್ಸಿಗೆಲ್ಲ ಮತ್ತೆ ತೊಳಿ ಸತ್ಯನಾರಾಯಣ ಪೂಜೆ ಅಂದರೆ ಇಡೀ ಮನೆ ಡೀಪ್ ಕ್ಲೀನ್ ಆಗಬೇಕು ಅಂತಂದ್ಬಿಟ್ಟು. ಸೊ ಅದಕ್ಕೆ ಇವಾಗೆಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಲಗಿದೆ ಸ್ವಲ್ಪ ಹೊತ್ತು, ಎದ್ದೆ, ಟೈಮ್ ಒನ್ ಒನ್ ಓ ಕ್ಲಾಕ್ ಆಗಿದೆ. ಒಂದು ಸ್ವಲ್ಪ ಚಿಕ್ಕ ಪುಟ್ಟದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಮ್ಮ ಆ್ಯಕ್ಚುಲಿ ಬರ್ತೀನಿ ಅಂತಂದರು ಇವತ್ತು, ಆಮೇಲೆ ನಾಳೆ ಬರ್ತೀನಿ, ನಾಳೆ ಬಂದರೆ ಒಂದು ಸ್ವಲ್ಪ ಮೇಲೆಯಿಂದ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ದೇವ್ರ ಮನೆ ಇರ್ಬೋದು, ಬಾತ್ರೂಮ್ಸ್ ಅದೆಲ್ಲ ತೊಳ್ಕೊಡ್ತೀನಿ, ನಿಂಗೆ ನಾಳೆ ಈಸಿ ಆಗುತ್ತೆ ಅಂತ ಹೇಳಿದ್ರು. ಸರಿ ಹಂಗೆ ಮಾಡಿ ಅಂದರೆ ಇದನ್ನು ಎಲ್ಲ ಏನೂ ಮಾಡಬೇಡ, ನಾಳೆ ಬೆಳಗ್ಗೆನೇ ಬರ್ತೀನಿ, ಕಿಚನ್ ಕ್ಲೀನ್ ಮಾಡೋಣ ಅಂತಂದರು. ಆಯಿತು ಅಂತ ಹೇಳಿದೆ. ಇನ್ನು ಮನೇಲಿ ಏನು ಮಾಡೋದು, ಸುಮ್ಮನೆ ಕೂತ್ಕೊಂಡಿರೋ ಬದಲು ಇನ್ನೆಲ್ಲ ತೊಳೆದಿದ್ದೀನಿ, ಏನು ಒರ್ಸೋಕೆ ಹೋಗಲ್ಲ ಮೇಲೆ ಎಲ್ಲ ಕಬೋರ್ಡ್ಸ್ ಎಲ್ಲ. ನೀನು ಹತ್ತು ಬೇಡ, ಚೇರ್ ಹತ್ಕೊಂಡು ಹತ್ಬಿಡ್ತೀಯ ಟಪ್ಪ ಅಂತ. ನನಗೆ ಏನು ಅನಿಸ್ತಿಲ್ಲ, ಹತ್ಬಿಡ್ತೀನಿ, ಬಟ್ ಕೇರ್ಫುಲ್ಲಾಗಿರೋದು ಬೆಸ್ಟ್ ಅಲ್ವಾ ಅಂತ ಅಂದ್ಬಿಟ್ಟು ಇದೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಸೊ ಏನು ಒರ್ಸೋಕೆ ಹೋಗಲ್ಲ, ತೊಳೆದೆಲ್ಲ ಇಟ್ಬಿಡ್ತೀನಿ ಹಂಗೆ ಎಲ್ಲ ತುಂಬಿಟ್ಟು. ಅಮ್ಮ ಬಂದಮೇಲೆ ಇಲ್ಲ ಮಂಜು ಬಂದಮೇಲೆ ಎಲ್ಲ ಒಳಗಡೆ ಮೇಲೆ ಕಬೋರ್ಡ್ಸು ಎಲ್ಲ ಒರೆಸ್ ಒರೆಸ್ಬಿಟ್ಟು ಆಮೇಲೆ ಎತ್ತಿಡೋಣ ಅಂತ. ಫ್ರಿಜ್ಜು ಇದೆಲ್ಲ ಎಷ್ಟಾಗುತ್ತೆ ಅಷ್ಟು ಇವತ್ತು ಕ್ಲೀನ್ ಮಾಡ್ಕೊತೀನಿ. ನಾಳೆ ಅಮ್ಮ ಬಂದರೆ ನೀನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ. ಫುಲ್ ಪಾತ್ರೆ ಏನೂ ತೊಳಿತಾ ಇಲ್ಲ, ನನ್ನ ಹತ್ರ ಇರೋ ಪಾತ್ರೆಗಳೇ ಡೈಲಿ ಯೂಸ್ ಮಾಡೋ ಪಾತ್ರೆಗಳೇ, ಎಕ್ಸ್ಟ್ರಾ ಪಾತ್ರೆಗಳಂತ ಏನೂ ಇಲ್ಲ ನನ್ನ ಹತ್ರ. ಸೊ ಇರೋದೆಲ್ಲ ಇವೇ ಯಾವಾಗೂ ರೇರಾಗಿ ತೊಳೆಯುವಂಥದ್ದು, ಅದೆಲ್ಲ ಡೈಲಿ ತೊಳಿತಾನೆ ಇರ್ತೀವಲ್ಲ. ಸ್ವಲ್ಪ ಗಲೀಜು ಕೂಡ ಆಗಿದೆ ನೋಡ್ಬೋದು. ಇದು ಗ್ಲಾಸ್ ಒಳಗೆ ಮೇಲೆ ಸ್ಟೀಲ್ ಕೋಟಿಂಗ್ ಬರೋವಂಥದ್ದು, ಸ್ವಲ್ಪ ಎಲ್ಲ ನೀಟಾಗೇ ಇದೆ. ಬಟ್ ಅಲ್ಲಲ್ಲಿ ಒಂದೊಂದು ಮಾತ್ರ ಯಾವ್ದಾದ್ರು ಒಂದು ಸ್ವಲ್ಪ ಡೈಲಿ ಯೂಸ್ ಮಾಡುವಂಥದ್ದೆಲ್ಲ ನೋಡಿ ಎಲ್ಲ ನೀಟಾಗೇ ಇದೆ. ನೋಡೋಣ, ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅನಿಸ್ತು ನನಗೆ. ಸೊ ಅದಕ್ಕೆ ಮಾಡ್ತಾ ಇದ್ದೀನಿ, ನನಗೆ ಹೇಗಾಗುತ್ತೆ ನೋಡೋಣ.
ಆ್ಯಕ್ಚುಲಾಗಿ ನನ್ನ ಪ್ಲ್ಯಾನ್ ಇದ್ದಿದ್ದು ಕಿಚನಲ್ಲಿ ಏನು ಪಾತ್ರೆಗಳೆಲ್ಲ ಏನೂ ತೊಳೆಯೋದು ಬೇಡ, ಕಬೋರ್ಡ್ಸ್ನ ಮಾತ್ರ ಒರೆಸ್ಕೊಂಡು ಈ ಕಬೋರ್ಡ್ಸ್ ಮೇಲೆ ಮತ್ತು ಈ ಲೈಟ್ ಎಲ್ಲ ಹಾಕಿದ್ದೀವಲ್ಲ ಐಲ್ಯಾಂಡ್ ಮೇಲೆ, ಆ ಲೈಟ್ಸು ಇದನ್ನೆಲ್ಲ ಒರೆಸ್ಕೊಳ್ಳೋಣ ಸಾಕು ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಯಾಕೋ ಈ ಇದೆಲ್ಲ ಸ್ವಲ್ಪ ಜಾರ್ಗಳೆಲ್ಲ ಸ್ವಲ್ಪ ಗಲೀಜಾಗಿತ್ತು ಅನ್ನಿಸ್ತು. ಮತ್ತು ಫುಲ್ ಫ್ರೀ ಇದ್ದೆ. ಅಮ್ಮ ಕೂಡ ನಾಳೆ ಬರ್ತೀನಿ ಅಂದರು. ಏನು ಮಾಡೋದು, ಹಸ್ಬೆಂಡು ಊಟ ಹಾಕ್ಕೊಂಡು ಹೋಗ್ತೀನಿ ಬಿಡು, ನಿನ್ನೆ ಎಲ್ಲ ಸ್ವಲ್ಪ ಕೆಲಸ ಮಾಡಿದ್ದೆ ಅಲ್ಲ, ರೆಸ್ಟ್ ಮಾಡಿ ನೀನು, ನೀನು ಬರಬೇಡ, ಅವರು ಶಾಪ್ಗೆ ಬರಬೇಡ ಅಂತ ಹೇಳ್ತಾರೆ. ನನಗೆ ಮನೇಲಿರೋಕ್ಕೆ ತುಂಬ ಬೋರಿಂಗ್ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಶಾಪ್ಗೆ ಹೋಗ್ತಿರೋದು. ಅವ್ರು ಆ್ಯಕ್ಚುಲಿ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಿಂದ ಅದನ್ನ ಹೇಳ್ತಾ ಇರೋದು, ನೀನು ಬರಬೇಡ ಶಾಪ್ಗೆ, ನಾನು ಮಾಡ್ಕೋತೀನಿ, ಹೆಂಗೋ ಆಗುತ್ತೆ ಅಂತ. ಬಟ್ ನನಗೆ ಒಬ್ಬಳೇ ಇರೋಕ್ಕೆ ತುಂಬ ಬೋರ್ ಅನಿಸುತ್ತೆ ಅಂದ್ಬಿಟ್ಟು ನಾನು ಹೋಗೋದು. ಅಲ್ಲಿ ಹೋದರೆ ಒಂದು ಸ್ವಲ್ಪ ಅಟ್ಲೀಸ್ಟ್ ಆ್ಯಕ್ಟಿವ್ ಆಗಿರ್ತೀವಲ್ಲ, ಏನಾದರೂ ಕೆಲಸ ಮಾಡಿಕೊಂಡು ಅಂತ ಅಂದ್ಬಿಟ್ಟು ಇಲ್ಲಿ ಎಲ್ಲ ಬಾಕ್ಸ್ಗಳನ್ನೆಲ್ಲ ಖಾಲಿ ಮಾಡಿಕೊಂಡು ತೊಳೆಯೋಣ ಅಂತ ತೊಳೆಯೋಕೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಒರೆಸಿ ಇಟ್ಬಿಡೋಣ. ಆ ಕಬೋರ್ಡ್ಸ್ ಎಲ್ಲ ಏನು ಕೂಡ ಒರೆಸಿಲ್ಲ, ಯಾಕೆಂದರೆ ಅಮ್ಮ ನೆನ್ನೆನೇ ಹೇಳಿದ್ರು ನೀನು ಚೇರ್ ಹಾಕ್ಕೊಂಡೆಲ್ಲ ಎತ್ತಬೇಡ ಅಂತ. ಬಟ್ ನಾನು ನೆನ್ನೆ ಹತ್ತಿದ್ದೆ, ಮತ್ತು ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಬೇರೆ ಬಂತು ಅಂತ ಹೇಳ್ದಲ್ಲ. ಆಮೇಲೆ ನನಗೂ ಕೂಡ ಭಯ ಆಯಿತು, ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ಕೂಡ ಚೇರ್ ಯೂಸೇ ಮಾಡೋಕ್ಕೋಗಿಲ್ಲ, ತುಂಬ ಹತ್ತಕ್ಕೆ ಹೋಗಲಿಲ್ಲ ಇವತ್ತು.
ಸುಮ್ಮನೆ ಅಕಸ್ಮಾತ್ ಚೇರ್ ಏನಾದರೂ ಜಾರಿದ್ರೆ, ಅಮ್ಮ ಅದೇ ಹೇಳಿದ್ರು ಬೆಳಗ್ಗೆ, ನೀನು ಚೇರ್ ಹತ್ತಿ ಎಲ್ಲ ಮಾಡೋಕೆ ಹೋಗ್ತೀಯಾ, ಯಾರೂ ಇರಲ್ಲ, ಅಕಸ್ಮಾತ್ ಚೇರ್ ಏನ ಚೇರ್ ಏನಾದರೂ ಸ್ಕಿಪ್ಪಾಗಿ ಬಿದ್ದರೆ ಯಾಕೆ ರಿಸ್ಕ್ ತೊಗೋತೀಯಾ, ಸುಮ್ಮನಿರು, ನಾನು ಬರ್ತೀನಿ ನಾಳೆ, ನಾಳೆನೇ ಕ್ಲೀನ್ ಮಾಡೋಣ ಕಿಚನ್ನು ಮತ್ತು ಬಾತ್ರೂಮ್ಸು. ನಮ್ಮ ಮನೇಲಿ ನಾಲ್ಕು ಬಾತ್ರೂಮ್ ಇದೆ, ಆ ನಾಲ್ಕು ಬಾತ್ರೂಮ್ಗಳು ತೊಳೆದು ಮೇಲೆ ತ್ರೀ ಫ್ಲೋರ್ಸು ಸ್ಟೆಪ್ಸ್ ಎಲ್ಲ ತೊಳೆದು ಇದೆಲ್ಲ ಕೂಡ ನಾನು ಮಾಡಿಕೊಡ್ತೀನಿ, ನೀನು ಆರಾಮಾಗಿರು ಅಂತ ಹೇಳಿದ್ರು. ನಾನು ಎಲ್ಲ ತೊಳೆದಿಡೋಣ ಅಷ್ಟೇ, ತುಂಬ ಏನು ರಿಸ್ಕ್ ಏನು ಮಾಡ್ಕೊಳಕ್ಕೆ ಹೋಗಿಲ್ಲ, ಆರಾಮಾಗಿ ಮಾಡಿಕೊಂಡೆ ಇವತ್ತು. ನಾನೆಲ್ಲ ತೊಳೆದು ನೀಟಾಗಿ ಒರೆಸಿ ಇಟ್ಟಿದ್ದೆ. ಹಸ್ಬೆಂಡ್ ರಾತ್ರಿ ಬಂದು ಎಲ್ಲ ಕಬೋರ್ಡ್ಸನ್ನೆಲ್ಲ ಒಳಗಡೆ ಎಲ್ಲ ಒರೆಸಿ ಅದರೊಳಗಡೆ ಹಾಕಿರೋ ಮ್ಯಾಟ್ಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಆ ಮೇಲೆ ಕವ ಕಬೋರ್ಡ್ದು ಮೇಲೆ ಇರುತ್ತಲ್ಲ ಖಾಲಿ ಬಿಡಿಸಿದ್ದೀವಿ ನಾವು, ಅದ್ರ ಫುಲ್ ಕಬೋರ್ಡ್ ಮಾಡಿಸಿಲ್ಲ ನಾನು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟು ಚಿಮ್ನಿ ಎಲ್ಲ ಕ್ಲೀನ್ ಮಾಡಿ ಎಲ್ಲನೂ ಕೂಡ ಹಸ್ಬೆಂಡ್ ಮಾಡಿಕೊಟ್ರು. ಮಗನಿಗೂ ಕೂಡ ಟ್ಯೂಷನ್ ಇರಲಿಲ್ಲ ಇವತ್ತು, ರಜಾ ಇತ್ತು. ಸೊ ಅವನೆಲ್ಲದನ್ನು ಕೂಡ ನಾನು ಏನು ತೊಳೆದು ಒರೆಸಿ ಇಟ್ಟಿದ್ದೆ ಅವನೆಲ್ಲ ಬಂದು ಫುಲ್ ನೀಟಾಗಿ ಫಿಲ್ ಮಾಡಿಕೊಟ್ಟ. ನಾನು ಏನೇನು ತೆಗೆದಿಟ್ಟಿದ್ದೆ, ತ ಬೇಳೆಕಾಳುಗಳಿರ್ಬೋದು, ಈ ಸ್ಪೈಸಸ್ಸು ಇದೆಲ್ಲದನ್ನು ಕೂಡ ತೆಗೆದಿಟ್ಟಿದ್ನಲ್ಲ ಅದನ್ನೆಲ್ಲ ಅವನು ತುಂಬಿ ತುಂಬಿ ಕೊಟ್ಟ. ಮತ್ತು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದ್ದೆ ಅಲ್ಲ, ಸೊ ಫ್ರಿಜ್ದು ಅಷ್ಟೇ ನೀಟಾಗೆಲ್ಲ ಒರೆಸಿಟ್ಟಿದ್ದೆ, ಅದನ್ನೆಲ್ಲ ನೀಟಾಗಿ ಕೊಟ್ಟಿದ್ದಿರ್ಬೋದು. ಆ ಥರದ್ದೆಲ್ಲ ಮಗನೂ ಕೂಡ ಹೆಲ್ಪ್ ಮಾಡ್ದ. ಎಲ್ಲರೂ ಕೂಡ ಹೆಲ್ಪ್ ಮಾಡಿದ್ದಕ್ಕೆ ಆರಾಮಾಗಿ ಆಯಿತು ಅಂತ ಹೇಳ್ಬೋದು. ಹಬ್ಬದ ಕ್ಲೀನಿಂಗ್ ನೀವೆಲ್ಲ ಹೇಗೆ ಮಾಡಿದ್ರಿ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಆ್ಯಕ್ಚುಲಿ ಲೇಟಾಗಿ ಬರ್ತಾಯಿದೆ, ಹಬ್ಬ ಮುಗಿದ್ಮೇಲೆ ಈ ವೀಡಿಯೋಸ್ ಎಲ್ಲ ಬರ್ತಾಯಿದೆ, ಹಬ್ಬಕ್ಕೂ ಮುಂಚೆನೇ ಹಾಕಬೇಕಿತ್ತು. ಬಟ್ ನಾನು ಬ್ಯಾಂಗ್ಳೂರ್ಗೆ ಹೋದಾಗ ಸ್ವಲ್ಪ ಬ್ರೇಕ್ ತೊಗೊಂಬಿಟ್ಟಿದ್ದೆಲ್ಲ, ಆ ವಿಡಿಯೋಸ್ ಎಲ್ಲ ಹಾಗೆ ಇದ್ಬಿಟ್ಟಿತ್ತು. ಬಟ್ ನಾನು ನಾನು ಆ ವಿಡಿಯೋಸ್ನೆಲ್ಲ ಶೇರ್ ಮಾಡಬೇಕಿತ್ತು, ಫ್ಯಾಮಿಲಿ ಜೊತೆ ಕಳೆದಿರುವಂಥ ಮೂಮೆಂಟ್ಸು ಅದೆಲ್ಲ ನನಗೂ ಕೂಡ ಒಂದು ಮೆಮೊರಿ ಚೆನ್ನಾಗಿರತ್ತೆ. ಸೊ ಇರಲಿ ಅಂದ್ಬಿಟ್ಟು ಅದನ್ನೆಲ್ಲ ಶೇರ್ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟಾಗಿ ಬರ್ತಾಯಿದೆ ಅಷ್ಟೇ. ಇದು ಫ್ರಿಜ್ನ ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಫ್ರಿಜ್ಜು ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ ಫಸ್ಟು. ಈಗ ಫ್ರಿಜ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಫ್ರಿಜ್ ಟೂರ್ ಮಾಡಿ ಅಂತ ತುಂಬ ಜನ ಕೇಳಿದ್ದೀರಾ. ನನಗೇನು ತುಂಬ ಸ್ಪೆಷಲಾಗೆಲ್ಲ ಏನೂ ಜೋಡಿಸಿಲ್ಲ, ಅಮೆಝಾನಿಂದ ಒಂದಷ್ಟು ಬಾಕ್ಸ್ಗಳನ್ನು ತರಿಸಿದೆ, ಮತ್ತು ರ್ಯಾಕ್ ಕವರ್ಸ್ಗಳನ್ನು ಯೂಸ್ ಮಾಡಿದ್ದೀನಿ ಅಷ್ಟೇ. ಫ್ರಿಜ್ಜು ಕೂಡ ತುಂಬ ಚೆನ್ನಾಗಿದೆ. ಎಷ್ಟಾಯಿತು ಏನು ಅಂತೆಲ್ಲ ಕೇಳ್ತಾ ಇರ್ತೀರ. ನಮ್ಮದು ಆಲ್ಮೋಸ್ಟ್ ನೈಂಟಿ ಚೇಂಜ್ ಏನೋ ಆಯಿತು ಅನಿಸುತ್ತೆ ಈ ಫ್ರಿಜ್ಜು, ನೆನಪಿಲ್ಲ, ಒನ್ ಇಯರ್ ಆಗಿಬಿಡ್ತು ಆಲ್ರೆಡಿ. ಸೊ ಅದನ್ನು ಕೂಡ ಅಷ್ಟಾಯಿತು. ಆ್ಯಕ್ಚುಲಿ ನನಗೆ ಡಬಲ್ ಡೋರ್ ತೊಗೋಬೇಕು ಅಂತ ತುಂಬಾ ಆಸೆ ಇತ್ತು. ಆ್ಯಕ್ಚುಲಿ ಈ ಐಸ್ ಕ್ಯೂಬ್ ವಾಟರ್ ಬರುತ್ತಲ್ಲ ಆ ಥರ ತೊಗೊಳ್ಳೋಣ ಅಂತಿದ್ದು, ಬಟ್ ನನ್ನ ಮಗ ಅದನ್ನೇ ಕುಡಿದು ಕುಡಿದು ಅವನು ಹುಷಾರು ತಪ್ಪಿಡ್ತಾನೆ ಅಂದ್ಬಿಟ್ಟು ಅದನ್ನು ತೊಗೊಳ್ಲಿಲ್ಲ. ಇದು ಗ್ಲಾಸ್ ಡೋರ್ ಇರೋವಂಥದ್ದನ್ನ ತೊಗೊಂಡಿದ್ದೀನಿ. ಇದೊಂದು ಮೇಯ್ನ್ ನಾನು ಮಾಡಿದ ತಪ್ಪು ಅಂತ ಅನಿಸುತ್ತೆ, ಬಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅದನ್ನ ಮೇಂಟೈನ್ ಮಾಡೋದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ. ಆ ಗ್ಲಾಸ್ ಡೋರ್ನ ಡೈಲಿ ಒರೆಸ್ಬೇಕು. ನಾವೇ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾಗ ಏನೂ ಆಗಲ್ಲ, ಮಕ್ಕಳು ಯೂಸ್ ಮಾಡೋವಾಗ ಏನು ಮಾಡ್ತಾರೆ, ಕೈನ ಎರಡು ಡೋರ್ ಇರೋದ್ರಿಂದ ಒಂದು ಡೋರ್ ಮೇಲೆ ಕೈ ಇಟ್ಟು ಇನ್ನೊಂದು ಡೋರ್ನ ತೆಗಿತಾನೆ ನನ್ನ ಮಗ. ಎಷ್ಟೇ ಹೇಳ್ತೀನಿ ಅವನಿಗೆ ನೆನಪಿರಲ್ಲ, ಏನೋ ಆಗಿ ಟಚ್ ಆಗುತ್ತೆ. ಕಾಲಿನ ಹಾಕಿ ಒರೆಸಿ ಆಮೇಲೆ ಟಿಶ್ಯೂ ಅಲ್ಲಿ ಒರೆಸಿ ಇದನ್ನೆಲ್ಲ ಮಾಡಬೇಕು, ಇಲ್ಲಾಂದರೆ ಒಂಥರ ಡಲ್ ಡಲ್ ಅನಿಸ್ತಾ ಇರುತ್ತೆ. ಫಸ್ಟು ಒಂದು ವೆಟ್ ಕ್ಲಾತ್ ಅಂದರೆ ಕಾಲಿನ ಹಾಕಿ ಒರೆಸ್ತೀನಿ, ಅದಾದಮೇಲೆ ಟಿಶ್ಯೂ ಅಲ್ಲಿ ನೀಟಾಗಿ ಒರೆಸ್ಕೋತೀನಿ. ಈಗ ಫ್ರಿಜ್ದೆಲ್ಲ ಐಟಮ್ಸ್ನ ತೆಗೆದ್ಬಿಟ್ಟೆ, ಫ್ರಿಜ್ಜಿಂದ ಆಚೆ ಹಾಕುವಂಥ ಐಟಮ್ಸ್ ಏನೇನೆಲ್ಲ ಇತ್ತು ಅದನ್ನೆಲ್ಲ ಆಚೆ ಹಾಕಿ ಈಗ ಫ್ರಿಜ್ದು ಏನು ಕಂಟೈನರ್ಸ್ ಬರುತ್ತಲ್ಲ ಅದನ್ನೆಲ್ಲ ತೊಳೆದು ಇಟ್ಕೋತಾ ಇದ್ದೀನಿ ನೀಟಾಗಿ.
ಫ್ರಿಜ್ನ ಸ್ವಲ್ಪ ಜಲ್ದಿ ಕ್ಲೀನ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಆ ಫ್ರಿಜ್ ಆಫ್ ಮಾಡಿರೋದ್ರಿಂದ ಅದರಿಂದ ಮತ್ತೆ ನೀರು ಆಚೆ ಬಂದುಬಿಡುತ್ತೆ, ಮತ್ತು ಅದನ್ನು ಕ್ಲೀನ್ ಮಾಡೋದು ಒಂದು ಕೆಲಸ ಆಗಿಬಿಡುತ್ತಲ್ಲ. ಅದಕ್ಕೆ ಎಲ್ಲನೂ ಫಸ್ಟ್ ಹಿಂಗೆ ತೊಳೆದು ಇಟ್ಕೊಂಬಿಟ್ಟು ಆಮೇಲೆ ಒರೆಸಿ ಎತ್ತಿಟ್ಬಿಡೋಣ, ಫಸ್ಟು ಫ್ರಿಜ್ ಆನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ನನಗೆ ಅನಿಸ್ತಾ ಇತ್ತು. ಸೊ ಒರೆಸಿ ಒರೆಸಿ ಕೆಳಗಡೆ ಒಂದು ಬೆಡ್ಶೀಟ್ನ ಹಾಸಿ ಬಿಟ್ಬಿಟ್ಟಿದ್ದೀನಿ. ಸೊ ಈ ರೀತಿ ತೊಳೆದು ತೊಳೆದು ತೊಗೊಂಡೋಗಿ ಎಲ್ಲನೂ ಅದ್ರ ಮೇಲೆ ಇಡ್ತೀನಿ. ನೀರೆಲ್ಲ ಸೋರ್ಕೊಳ್ಳುತ್ತೆ ಬೆಡ್ಶೀಟ್ ಮೇಲೆ, ಆಮೇಲೆ ಒರೆಸ್ಕೊಳಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇದನ್ನೆಲ್ಲ ಒಂದು ಬಚ್ಚಲ ಮನೇಲಿ ತೊಳ್ಕೊಂಡ್ರೆ ನೀಟಾಗಿರುತ್ತೆ ಜಾಗ. ಶಿಂಕಲ್ಲಿ ತೊಳೆಯೋಕೆ ಸ್ವಲ್ಪ ಕಷ್ಟನೇ, ಬಟ್ ನಾನು ಕೆಳಗಡೆ ಕುತ್ಕೊಂಡು ಮಾಡೋದು ಕಷ್ಟ ಅಲ್ವಾ ಪ್ರೆಗ್ನೆನ್ಸಿ ಇರೋದ್ರಿಂದ ಅಂದ್ಬಿಟ್ಟು ನಾನು ಪ್ರತಿಯೊಂದನ್ನು ಶಿಂಕಲ್ಲೇ ತೊಳ್ಕೊತಾ ಇದ್ದೀನಿ ಅಷ್ಟೇ. ಇವತ್ತಿಗೆ ಇಷ್ಟು ಕ್ಲೀನ್ ಮಾಡಿಕೊಂಡೆ. ಸಂಜೆ ಹಸ್ಬೆಂಡ್ ಬಂದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದು. ನೆಕ್ಸ್ಟ್ ಡೇ ಬುಧವಾರ ಅಮ್ಮ ಬಂದರು. ಅಮ್ಮ ಬಂದು ಬಾತ್ರೂಮ್ಸ್ ಎಲ್ಲ ಕ್ಲೀನ್ ಮಾಡಿ ಕಿಚನು ಸ್ವಲ್ಪ ಕ್ಲೀನ್ ಮಾಡೋದಿತ್ತು ಇನ್ನು. ಸೊ ನಂಗೆ ಫುಲ್ ಬ್ಯಾಕ್ ಪೇನ್ ಬಂದುಬಿಟ್ಟಿತ್ತು, ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಕ್ಲೀನ್ ಮಾಡಿಕೊಂಡು ಮೇಲೆ ಟೆಸ್ಟ್ ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ರು. ಅವತ್ತು ಬುಧವಾರ ಏನೂ ವ್ಲಾಗ್ ಮಾಡಿಲ್ಲ ನಾನು, ಸ್ವಲ್ಪ ಟಯರ್ಡ್ ಆಗಿತ್ತು, ಬ್ಯಾಕ್ ಪೇನ್ ಬಂದಿತ್ತು ಅಂತ ಅಂದ್ಬಿಟ್ಟು. ಗುರುವಾರಕ್ಕೆ ಫುಲ್ಲು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದಿರುತ್ತಲ್ಲ ಅಂದ್ಬಿಟ್ಟು ಬುಧವಾರಕ್ಕೆ ಇಡೀ ಮನೆ ಕ್ಲೀನ್ ಆಗಿ ಮುಗಿಸ್ಬಿಟ್ಟಿದ್ವಿ. <laughs> ಇಷ್ಟ ಆಯಿತು. ಸೊ ನೋಡೋಣ ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಗುರುವಾರದಲ್ಲಿ ಹಬ್ಬದ ಪ್ರಿಪ್ರೇಷನ್ ಏನೆಲ್ಲ ಆಗುತ್ತೆ ಏನು ಅಂದ್ಬಿಟ್ಟು ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಬಾಯ್ ಬಾಯ್.